ಹಾಯ್ ಎಲ್ರಿಗೂ ನಮಸ್ತೆ, welcome back to reaction video. ಇವತ್ತಿನ ಒಂದು ವಿಡಿಯೋದಲ್ಲಿ ಆಸೆ ಸಂಚಿಕೆಯ ಮಂಗಳವಾರದ ಸಂಚಿಕೆಯಲ್ಲಿ ಏನಿದೆ ನೋಡೋಣ. ಸೊ ಮೊದಲಿಗೆ ಪೂಜೆಗೆ ಕೂರ್ತಾ ಇರ್ತಾರೆ ಸೂರ್ಯ ಮತ್ತು ಮೀನಾ. ಶಾಂತ ಹೇಳ್ತಾಳೆ, ನೀವೇನು ಕೂತ್ರಿ ಅಂತ ಕೇಳ್ತಾಳೆ. ಅವಾಗ ಇವರು ಹೇಳ್ತಾರೆ, ಪೂಜಾರಿ ಅವರು, ನೀವು ಈ ಮನೆ ಹಿರಿಯ ಸೊಸೆನಾ ಅಂತ ಕೇಳ್ತಾರೆ. ಅವಾಗ ಮೀನಾ ಸುಮ್ನೆ ಕೂತಿರ್ತಾಳೆ. ಅವಾಗ ರಂಗನಾಥ್ ಹೇಳ್ತಾರೆ, ಇಲ್ಲ ಯಾಕೆ ಈಗ ಕೇಳ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಇಲ್ಲ, ಈ ಪೂಜೆಯನ್ನ ಹಿರಿ ಸೊಸೆ ಹಿರಿ ಮಗ ಮಾಡ್ಬೇಕು ಅಂತ ಹೇಳ್ತಾರೆ. ಅವಾಗ ಹಾಗೇನಿಲ್ವಲ್ಲ, ನಾನ್ ಕೇಳಿರೋ ರೀತಿ ಎಲ್ರೂ ಮಾಡ್ಬೋದಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಅವಾಗ ಪೂಜಾರಿ, ಇಲ್ಲಪ್ಪ, ಇವಾಗ ಈ ಒಂದು ವ್ರತವನ್ನ ಒಂದು ಹಿರಿ ಸೊಸೆ ಹಿರಿ ಮಗ ಮಾಡಿದ್ರೆ ಒಳ್ಳೇದು, ಶ್ರೇಯಸ್ಸು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಮೀನಾ ಆಸೆ ಇಟ್ಕೊಂಡಿದ್ದಾಳಲ್ಲ, ಮೀನಾ ಮಾಡ್ಬೇಕಿತ್ತಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವಾಗ ಮೀನಾಗೆ ಒಂದು ಬೇಜಾರಾಗುತ್ತೆ. ಅವಾಗ ಶಾಂತ ಹೇಳ್ತಾಳೆ, ಬರೀ ಪೂಜೆಗೆ ತಯಾರಿ ಮಾಡಿದ್ರೆ ಮಾತ್ರ ಅಲ್ಲ, ಅದಕ್ಕೆ ಮಾಡೋಕೆ ಅರ್ಹತೆ ಯೋಗ್ಯತೆ ಎಲ್ಲ ಬೇಕು, ಅದು ಇವಳಿಗಿಲ್ಲ, ನಿನ್ನೆ ಸಾಂಬಾರ್ ತಿಂದಿರೋದು ಇನ್ನೂ ಅರ್ಗಿಲ್ವೇನೋ, ಅದಕ್ಕೆ ಬಂದೆಲ್ಲ ಕೆಲಸ ಮಾಡಿದಾಳೆ ಅಂತ ಹೇಳ್ತಾಳೆ. ಅವಾಗ ಅವಾಗ ಮುನ್ಸ್ಕೊಂಡು ಹೋಗ್ಬಿಡ್ತಾಳೆ ಮೀನಾ. ಅವಾಗ ಸೂರ್ಯನು ನಿಮ್ಗೆ ಏನು ಇದನ್ನೇ ಇಲ್ಲ ಅಂತ ಹೇಳಿ ಅವನು ಹೊರಟೋಗ್ಬಿಡ್ತಾನೆ. ಅವಾಗ ಇವನು ರಂಗನಾಥ್ ಬೈತಾನೆ ಶಾಂತಗೆ. ಸೊ ಅವಾಗ ಪೂಜಾರಿ ಅವ್ರು ಕೇಳ್ತಾನೆ, ರಂಗನಾಥ ಈ ತರ ಒಂದು ಇದು ಇದೆಯಾ, ಮೊದ್ಲೇ ಹೇಳ್ಬೇಕಿತ್ತಲ್ವಾ ಅಂತ. ಇಲ್ಲ ನಿಮ್ಗೆ ಗೊತ್ತಿದೆ ಅನ್ಕೊಂಡೆ ಅಂತ. ಸರಿ ಆಯ್ತು ಅಂತ ಇವರು ಈ ಶಾಂತ ಹೇಳ್ತಾಳೆ, ನೀವು ಸ್ವಲ್ಪ ಗಾಳಿ ತಗೊಂಡ್ ಬನ್ನಿ ಆಚೆ ಕಡೆ ಹೋಗಿ, ನಾನು ಇವ್ರು ರೆಡಿ ಆಗಿದ್ದಾರ ಅವ್ರನ್ನ ಕರ್ಕೊಂಡ್ ಬರ್ತೀನಿ ಇಬ್ರು ಅಂತ ಹೇಳ್ತಾರೆ. ಹ್ಞೂ ಅಂತ ಹೇಳಿ ಹೋಗ್ತಾರೆ ಅವರು. ಅವಾಗ ರಂಗನಾಥ್ ಬೈತಾರೆ, ನೀನೇ ಮಾಡಿದ್ದು ಕಣೆ ಪ್ರಾರಬ್ಧ, ನಿನ್ನಿಂದನೇ ಇದಾಗಿರೋದು ಅಂತ ಹೇಳಿ ಬೈತಾ ಇರ್ತಾನೆ. ನನ್ನಿಂದ ಏನಾಯ್ತ್ರಿ, ನಾನೇನ್ ಮಾಡ್ದೆ ಅಂತ. ನೀನು ನಾನು ಮನೋಜನ್ ಕರಿಯಕ್ ಹೋದಾಗೆ ನೀನು ಇವ್ರು ಗುಸು ಗುಸು ಮಾಡಿದ್ದು ಗೊತ್ತು ನನಗೆ ಕಿವಿಲಿ, ಆ ಹಿರಿ ಸೊಸೆನೆ ಮಾಡ್ಬೇಕು, ಹಿರಿ ಮಗನೇ ಮಾಡ್ಬೇಕು, ಅವರೇ ತಯಾರಿ ಮಾಡಿರೋದು ಅಂತ ಹೇಳಿದ್ದೆಲ್ಲ ಗೊತ್ತು ನನಗೆ. ಆ ಪೂಜಾರಿ ಮರ್ಯಾದೆ ಹೋಗ್ಬಾರ್ದು ಅಂತ ನಾನು ಸುಮ್ನೆ ಇದ್ದೆ ಅಂತ ಹೇಳಿ ರಂಗನಾಥ್ ಬೈತಾನೆ. ಅವಾಗೆ ಶಾಂತ ಹೇಳ್ತಾಳೆ, ಓ ಹಿಂಗ ನೀವು ಕದ್ದು ಕೇಳಿಸ್ಕೊಂಡ್ರ ಹಂಗೆ ಅಂತ ಅವಳು ಸುಮ್ನೆ ಇಟ್ಕೋತಾಳೆ. ನಿನ್ನಿಂದಾನೇ ಎಲ್ಲ ಆಗ್ತಾ ಇರೋದು, ಹೋಗು ಹೋಗು, ಏನ್ ಮಾಡಕ್ಕಾಗತ್ತೆ, ಕರ್ಕೊಂಡ್ ಬರೋಗು ಅಂತ ಬೈತಾನೆ ರಂಗನಾಥ್. ಸರಿ ಅಂತ ಹೇಳಿ ಹೋಗ್ತಾಳೆ. ಹೋಗ್ತಾ ಇರ್ತಾಳೆ. ಅವಾಗ ಅಷ್ಟ್ರಲ್ಲಿ ಮನೋಜ ಕೂಗ್ತಾನೆ, ಅಮ್ಮ ಬಾ ಇಲ್ಲಿ, ದೊಡ್ಡ ಎಡವಟ್ಟಾಗಿದೆ ಬಾ ಇಲ್ಲಿ ಅಂತ ಹೇಳ್ತಾನೆ. ಏನಾಯ್ತು ಏನಾಯ್ತು ಅಂತ ರಂಗನಾಥ್ ಮತ್ತೆ ಶಾಂತ ಇಬ್ರು ಹೋಗ್ತಾರೆ. ಆ ಮನೋಜ ನೋಡಲಿ ಏನಾಗಿದೆ ಅಂತ. ಅವಾಗ ಅಲ್ಲಿ ಒಳಗಡೆ ಹೋಗಿ ನೋಡ್ತಾರೆ ರೂಮಲ್ಲಿ ಆ ರೋಹಿಣಿ ಒಂದ್ ಚಾಪೆ ದಿಂಬು ಮತ್ತೆ ಕುಡಿಯಕ್ ನೀರ್ ಇಟ್ಕೊಂಡು ಕೂತಿರ್ತಾಳೆ. ಯಾಕಂದ್ರೆ ಅವಳು ಹೊರಗಡೆ ಆಗಿರ್ತಾಳೆ, ಅಂದ್ರೆ ಡೇಟ್ ಆಗಿರ್ತಾಳೆ. ಸೊ ಅವಾಗ ಮೂರ್ ದಿನ ಏನು ಮಾಡಕ್ಕಾಗಲ್ಲ ಅತ್ತೆ ನಾನು, ಅದ್ರಲ್ಲೂ ಹಬ್ಬ ಇದೆಯಲ್ವಾ, ಅದಕ್ಕೆ ನಾನು ರೂಮ್ ಬಿಟ್ಟು ಆಚೆ ಬರಲ್ಲ, ಬೇರೆ ದಿನ ಆಗಿದ್ರೆ ಬರ್ತಿದ್ದೆ, ಇವಾಗ ದೊಡ್ಡ ಹಬ್ಬ ಅಲ್ವಾ, ಸೊ ಅದಕ್ಕೆ ನಾನು ಬರಲ್ಲ ಅಂತ ಹೇಳ್ತಾಳೆ. ನೋಡು ಅವಾಗ ರಂಗ ಅವಾಗ ರಂಗನಾಥ್ ಹೇಳ್ತಾನೆ, ತಾವೊಂದು ಬಗೆದರೆ ದೈವ ಒಂದು ಬಗೆದಂತೆ ಅಂತ ಹೇಳ್ತಾನೆ. ಅವಾಗ ಶಾಂತ ಅಯ್ಯೋ ಹಿಂಗಾಯ್ತಲ್ಲ ಅಂತ ಹೇಳಿ ಬೇಜಾರಲ್ಲಿ ನಿಂತಿರ್ತಾಳೆ. ಹ್ಮ್ ನೀನ್ ಮಾಡಿರೋದೇ ಹಿಂಗೆ ಬಾರೆ, ನಿನ್ನಿಂದಾನೇ ಇದೆಲ್ಲ ಆಗೋದು, ಆ ಮೀನಿಗೆ ಕೆಡುಕು ಮಾಡಕ್ ಹೋದೆ, ಈಗ ನೋಡಿ ನಿನಗೆ ಈ ಗತಿ ಆಗಿದೆ, ಬಾ ಬಾ ಏನ್ ಮಾಡಕ್ಕಾಗಲ್ಲ ಅಂತ ಹೇಳಿ ಹೊರಗಡೆ ಬರ್ತಾರೆ. ಬಂದ್ಮೇಲೆ ಆ ನೋಡು ಹೆಂಗಾಯ್ತು ಈಗ, ನೀನೇ ಮಾಡಿದ್ದು ಅಂತ ಹೇಳ್ತಾರೆ. ನಾನೇನ್ರಿ ಮಾಡ್ದೆ, ನನ್ ತಪ್ಪ ಇದು ಅಂತ ಹೇಳಿ ಬೈತಾಳೆ. ಅವಾಗ ರಂಗನಾಥ್, ಇನ್ನೊಂದು ಸಾರಿ ಇಂಥವೆಲ್ಲ ಮಾಡಿದ್ರೆ, ಇಂಥದ್ದೇನಾದ್ರೂ ಮಾಡಿದ್ರೆ ಅಲ್ಲಿ ಇಟ್ಟಿರೋ ದೀಪ ತಂದು ಚುಚ್ಬಿಡ್ತೀನಿ ನಿನ್ನ ಅಂತ ಹೇಳಿ ಬೈತಾನೆ. ಸೊ ಅವಾಗ ಶಾಂತ ಅಲ್ಲೇ ಗಾಬರಿಯಾಗಿ ನಿಂತ್ಕೊಂಡಿರ್ತಾಳೆ. ಅವಾಗ ನಾ ಕರ್ಕೊಂಡ್ ಬರ್ತೀನಿ ಅವ್ರಿಗೆ, ನಡಿ ಪೂಜೆ ಕುತ್ಕೊಂಡ್ ನಡಿ ಅಂತ ಹೇಳಿ ಬೈದು ಕಳಿಸ್ತಾನೆ ರಂಗನಾಥ್. ಸರಿ ಅಂತ ಹೇಳಿ ಕರಿಯಕ್ ಹೋಗ್ತಾನೆ ಸೂರ್ಯನ ಮತ್ತೆ ಮೀನನ್ನ. ಅವಾಗ ಹೇಳ್ತಾನೆ ಸೂರ್ಯ, ಅಲ್ಲಿ ಮೀನಾ ಅಳ್ಕೋತ ಕೂತಿರ್ತಾಳೆ. ಯಾಕೆ ಹೇಳ್ತಾ ಇದೀಯಾ, ಸುಮ್ನೆ ಇರೋ, ಅವ್ರ ಮುಂದೆಲ್ಲ ಗೊತ್ತು ತಾನೆ ನಿನ್ಗೆ, ಅವ್ರು ಏನು ಪೂಜೆ ಕರ್ ಕೂರ್ಸಿಲ್ಲ ಅಂದ್ರೆ ಸಾಕು, ನಾವು ಆಚೆ ಕಡೆ ಹೋಗಿ ತಿನ್ಕೊಂಡು ಆರಾಮ್ ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ ಅಂತ ಹೇಳ್ತಾನೆ. ಆದ್ರೂ ಅವ್ರು ಅಳ್ತಾ ಇರ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಬರ್ತಾನೆ. ಬಾರಮ್ಮ ನಾವು ಮಾಡೋಣ ಬಾ ಪೂಜೆ ಅಂತ ಹೇಳ್ತಾನೆ. ಅವಾಗ ನಿಮ್ಮ ಅತ್ತೆನೇ ಕರಿತಾ ಇದ್ದಾಳೆ ಬಾ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ ಅವಳು ಹೊರಡಕ್ಕೆ ಎದ್ಬಿಡು ಎದ್ ನಿಂತ್ಕೋತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಕುತ್ಕೊಳ್ಳೆ ನೀನು, ನೀನೇನಕ್ಕೆ ಹೋಗ್ತೀಯ, ಅವರೇ ಕಳ್ಸಿರೋದ್ ತಾನೆ, ಅವರೇ ಬರ್ಬೇಕು, ಅವ್ರೇನಾದ್ರೂ ಬಂದು ಕರ್ದಿಲ್ಲ ಅಂದ್ರೆ ಇನ್ಮೇಲೆ ಈ ಮನೇಲಿ ಪೂಜೆ ನಡೆಯಲ್ಲ, ಒಂದ್ ಗಂಧದ ಕಡ್ಡಿ ವಾಸನೆ ಬರಲ್ಲ ಅಂತ ಹೇಳ್ತಾನೆ ಸೂರ್ಯ. ಅವಾಗ ಯಾರು ಕರ್ದ್ರೇನೋ ಬಾರೋ ಅಂತ ಹೇಳ್ತಾರೆ. ಇಲ್ಲಪ್ಪ ಅವರೇ ಬರ್ಬೇಕು ಅಂತ ಹೇಳ್ತಾರೆ. ಸರಿ ಆಯ್ತು ಏನಾರ ಮಾಡ್ಕೊಳ್ಳಿ ಅಂತ ಹೇಳಿ ರಂಗನಾಥ್ ಕರ್ಕೊಂಡ್ ಬರಕ್ ಹೋಗ್ತಾರೆ. ಅವಾಗ ಶಾಂತ ಹೋಗಿ ಕರೀತಾರೆ, ಹೋಗು ಅವಳ ಕರ್ಕೊಂಡ್ ಬರೋಗು ಅಂತ, ನೀನೇ ಕಳ್ಸಿದ್ದು ತಾನೆ ಅಂತ. ಅವಾಗ ಶಾಂತ ಹೇಳ್ತಾಳೆ, ನಾನೇನಕ್ಕೆ ಕರಿಬೇಕು, ನಾನು ಅವಳೇ ಬಂದ್ರೆ ಮಾಡ್ಲಿ ಬಿಡು, ಇಲ್ಲಂದ್ರೆ ಬಿಡ್ಲಿ ಅಂತ ಹೇಳ್ತಾರೆ. ಇನ್ನೊಂದ್ಸಾರಿ ಹಿಂಗೆ ಮಾತಾಡ್ಕೊಂಡ್ ನಿಂದ್ರು ನಿಜವಾಗ್ಲೂ ಹೋಗಿ ತಗೊಂಬಂದು ಚುಚ್ಬಿಡ್ತೀನಿ ನಿನಗೆ ಅಂತ ಹೇಳಿ ಬೈತಾನೆ. ಆಯ್ತು ಬಿಡಿ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಅಲ್ಲೇ ಕೂತಿರ್ತಾನೆ ಮನೋಜ, ಒಂದ್ ಏಟು ಹೊಡೆದು ಹೋಗ್ತಾಳೆ. ಅವಾಗ ಮನೋಜ್, ಯಾರು ಏನೇ ಮಾಡಿದ್ರು ನನಗೆ ಯಾಕೆ ಹೊಡಿತಾರೆ ಇವರು, ಕೆಲಸ ಇಲ್ಲ ಅಂದ್ರೆ ಹಿಂಗೆ ಯಾರು ಮರ್ಯಾದೆ ಕೊಡಲ್ಲ, ಕೆಲಸ ಇರ್ಬೇಕು ಗಂಡ್ ಮಕ್ಳಿಗೆ ಅಂತ ಹೇಳಿ ಮನೋಜ ಅಲ್ಲೇ ಮೊಣಗಾಡ್ಕೊಂತ ನಿಂತ್ಕೋತಾನೆ. ಅವಾಗ ಶಾಂತ ಹೋಗಿ ಕರೀತಾಳೆ, ಬಾರಮ್ಮ ತಾಯಿ ಮುದ್ದು ಸೊಸೆ ಬಾ ಪೂಜೆ ಮಾಡ್ಬಾ ಅಂತ ಕರೀತಾಳೆ. ಅವಾಗ ಇನ್ನೇನು ಕರೀತಾಳೆ. ಅವಾಗ ಮೀನಾ ಹ್ಞೂ ಸರಿ ಆಯ್ತು ಅಂತ ಹೇಳ್ತಾಳೆ. ಅವಾಗ ಇವನು ಸೂರ್ಯ ಹ್ಞೂ ಸರಿ ಆಯ್ತು ಹೋಗು ಅಂತಾನೆ. ಅವಾಗ ಬಾರಪ್ಪ ಮುದ್ದು ಮಗನೇ ಬಾ ನೀನು ಬಾ ಅಂತ ಹೇಳ್ತಾರೆ. ಸರಿ ಆಯ್ತು ಬಾ ಅಂತ ಹೇಳಿ ಎಲ್ರು ಬಂದು ಪೂಜೆ ಶುರು ಮಾಡ್ತಾರೆ. ಸೊ ಅರ್ಚಕರು ಪೂಜೆ ಶುರು ಮಾಡ್ತಾರೆ. ಅವಾಗ ಎಲ್ರು ಪೂಜೆ ಮಾಡಕ್ ಶುರು ಮಾಡ್ತಾರೆ. ಪೂಜೆ ಎಲ್ಲ ಮುಗಿಯುತ್ತೆ. ಪೂಜೆ ಮುಗ್ದಾದ್ಮೇಲೆ ಆ ಪಾದ ತೊಳಿರಿ ಇಬ್ರು ಗಂಡು ಗಂಡ್ರದ್ದು ಅಂತ ಹೇಳ್ತಾರೆ. ಅವಾಗ ಇಬ್ರು ಪೂಜೆ ತೊ ತೊಳಸ್ಕೋತಾರೆ ಕಾಲನ್ನ. ಅವಾಗ ಹೇಳ್ತಿರ್ತಾನೆ ರಂಗನಾಥ್, ನೋಡು ಮನೋಜನ್ ಕ ಹೆಂಗಿದೆ, ರೋಹಿಣಿ ಅವರಿಬ್ರು ಪೂಜೆ ಮಾಡ್ಬೇಕಂತಿ, ಆ ದೇವ್ರ ನೋಡು ನಮ್ ಜೊತೆ ಕೂತ್ಕೊಳ್ಳೋದಲ್ಲ, ಅವ್ನ ಪಾದ ಪೂಜೆ ಮಾಡೋದನ್ನು ಕಿತ್ಕೊಂಡ್ಬಿಟ್ಟ ಅಂತ ಹೇಳಿ ರಂಗನಾಥ್ ಬೈತಾನೆ. ಯಾವಾಗ್ಲೂ ಒಳ್ಳೇದನ್ನ ಮಾತಾಡೋದು ಕಲಿಯೇ ಅಂತ ಬೈತಾನೆ ಹೆಂಡತಿಗೆ. ಸರಿ ಆಯ್ತು ಬಿಡಿ ಅಂತ ಹೇಳಿ ಕೂತ್ಕೊಂಡು ಪಾದ ಪೂಜೆ ಎಲ್ಲ ಮಾಡ್ತಾರೆ. ಅವಾಗೆ ಪಾದ ಪೂಜೆ ಯಾರು ಮಾಡ್ತಾರೆ ಗೊತ್ತಾ ಏನು ಅಂತ ಎಲ್ಲ ಕೇಳ್ತಾ ಇರ್ತಾನೆ ಸೂರ್ಯ. ನಾನು ಬೇಡ ಅಂತ ಹೇಳ್ತಾನೆ ಸೂರ್ಯ. ಅವಾಗ ಯಾಕೆ ಅಂತ ಕೇಳ್ತಾರೆ. ಇಲ್ಲ ಇದ್ರ ಅರ್ಥ ಶಾಂತ ಹೇಳ್ಬೇಕು, ಅವಾಗ ಮಾಡ್ತೀನಿ ನಾನು, ಶಾಂತ ಬೇಲಿ ಸಕ್ಕರೆ ಬೇಲಿ ಶಾಂತ ಹೇಳಿದ್ರೆ ನಾನು ಮಾಡೋದು ಅಂತ ಹೇಳ್ತಾನೆ, ಮಾಡಿಸ್ಕೊಳ್ಳೋದು ಅಂತ ಹೇಳ್ತಾನೆ. ಅವಾಗ ಮಾಡಿಸ್ಕೊಳ್ಳೋ ಸುಮ್ನೆ ನನ್ಗೇನ್ ಗೊತ್ತಿದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ ಶಾಂತ. ಸರಿ ಅಂತ ಮೀನಾ ಹೇಳ್ತಾಳೆ, ಹೆಣ್ಮಕ್ಳಿಗೆ ಕುಂಕುಮ ಅರಿಶಿಣ ಹೂ ಎಷ್ಟು ಮುಖ್ಯ ಅಲ್ವಾ, ಸೊ ಅದು ಯಾವಾಗ್ಲೂ ಸದಾ ಶಾಶ್ವತವಾಗಿ ಇರ್ಲಿ, ಹಣೆ ಮೇಲೆ ಕುಂಕುಮ ಸೌಭಾಗ್ಯವತಿಯಾಗಿ ಇರ್ಲಿ ಅನ್ನೋದಕ್ಕೆ ಈ ಪೂಜೆ ಮಾಡ್ತಾರೆ ಅಂತ ಹೇಳ್ತಾಳೆ ಮೀನಾ.